ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಕ್ರಿಕೆಟ್ ವಿಶ್ವ ಕ್ರೀಡೆಗಳಲ್ಲಿಯೇ ಅತ್ಯಂತ ಆಸಕ್ತಿಕರವಾದ ಹಾಗೂ ಅತಿ ಹೆಚ್ಚು ಅಭಿಮಾನಿಗಳಿರುವ ಕ್ರೀಡೆ. ಇನ್ನು ಇದರ ಒಂದು ಭಾಗವಾದ IPL ಅಂತೂ ವಿಶ್ವದಾದ್ಯಂತ ಸಖತ್ ಫೇಮಸ್. ಭಾರತದ BCCI board ವಿಶ್ವದ ಎಲ್ಲ ಕ್ರಿಕೆಟ್ ಬೋರ್ಡ್ಗಳಿಗಿಂತಲೂ ಹೆಚ್ಚು ಸಿರಿವಂತ ಹಾಗೂ ಯಶಸ್ವಿ ಬೋರ್ಡ್. ಈ ಸಂಸ್ಥೆಗೆ ಮೊದಲಿನಿಂದ ಹಿಡಿದು ಇಂದಿಗೂ ಸಹ ಅನೇಕ ಪ್ರತಿಷ್ಠಿತ ಗ್ಲೋಬಲ್ ಕಂಪನಿಗಳು ಸ್ಪಾನ್ಸರ್ ಮಾಡುತ್ತಲೇ ಬರ್ತಾ ಇದೆ. ಇನ್ನು IPLನಲ್ಲಿ ಅನೇಕ ತಂಡಗಳು 2008ರಿಂದ IPL ಆರಂಭವಾದಾಗಿನಿಂದಲೂ ಇಲ್ಲಿವರೆಗೂ ಹಾಗೆಯೇ ಇವೆ. BCCI IPL ಫ್ರಾಂಚೈಸಿಯಿಂದ ರದ್ದು ಮಾಡಿದ ತಂಡಗಳಲ್ಲಿ ಡೆಕ್ಕನ್ ಚಾರ್ಜರ್ಸ್ ತಂಡವೂ ಸಹ ಒಂದು. IPL ಆರಂಭಕ್ಕೂ ಮುನ್ನ ಅಂದರೆ 2007ರಲ್ಲಿ ಟೀಂ ಇಂಡಿಯಾ ಸೌತ್ ಆಫ್ರಿಕಾದಲ್ಲಿ ನಡೆದ T20 ವಿಶ್ವಕಪ್ ಅನ್ನ ಗೆದ್ದಿತ್ತು. ಈ T20 ವಿಶ್ವಕಪ್ ನಡೆದ ನಂತರ IPL ಅನ್ನುವ T20 league ಆರಂಭವಾಗುತ್ತೆ. ಈ ಲೀಗ್ನ ಬಗ್ಗೆ ತುಂಬಾ ಜನ ಆಸಕ್ತರಾಗ್ತಾರೆ. 2008ರಲ್ಲಿ BCCI IPL ಅನ್ನ ಮೊದಲ ಬಾರಿಗೆ ಲಾಂಚ್ ಮಾಡಿದಾಗ ಅದರಲ್ಲಿ ಅನೇಕ ತಂಡಗಳಿದ್ದವು. ಅವುಗಳಲ್ಲಿ ಡೆಕ್ಕನ್ ಚಾರ್ಜರ್ಸ್ ಸಹ ಒಂದು. ಈ ತಂಡದಲ್ಲಿ ಸಾಕಷ್ಟು ಬಲಿಷ್ಠ ಹಾಗೂ ಸುಪ್ರಸಿದ್ಧ ಆಟಗಾರರೇ ಇದ್ರು. VVS Laxman, Adam Gilchrist, Shahid Afridi, Andrew Symonds, Rohit Sharma, Herschelle Gibbs, Scott Styris ತರಹದ ಫೇಮಸ್ ಬ್ಯಾಟರ್ಗಳು ಅದರಲ್ಲಿದ್ದರು. ಇನ್ನು ಅದರ ಬೌಲರ್ಗಳ ಬಗ್ಗೆ ಹೇಳೋದಾದರೆ RP Singh, Pragyan Ojha, Chaminda Vaas ತರಹದ ಪ್ರಖ್ಯಾತ ಬೌಲರ್ಗಳಿದ್ರು. ಈ ಟೀಮ್ ಸಾಕಷ್ಟು ಬಲಿಷ್ಠವಾಗಿಯೇ ಇತ್ತು. IPL management ಸಹ ಈ ತಂಡವು ಅತ್ಯಂತ ಬಲಶಾಲಿ ಎಂದು ಭಾವಿಸಿತ್ತು. ಆಗ ಗಿಲ್ಕ್ರಿಸ್ಟ್ ಇದರ ನಾಯಕರಾಗಿದ್ರು. ಇದು ಇಷ್ಟು ಶಕ್ತಿವಂತ ತಂಡವೇ ಆದರೂ ಇದಕ್ಕೆ ಮೊದಲ ಸೀಸನ್ನಲ್ಲಿ ಕಪ್ ಗೆಲ್ಲಲು ಸಾಧ್ಯವಾಗಲಿಲ್ಲ. ಆ ವರ್ಷದ ಪಾಯಿಂಟ್ಸ್ ಟೇಬಲ್ನಲ್ಲಿ ಡೆಕ್ಕನ್ ಚಾರ್ಜರ್ಸ್ ಕೊನೆಯ ಸ್ಥಾನದಲ್ಲಿತ್ತು. ಆದರೆ ಮರುವರ್ಷ ಅಂದರೆ 2009ರಲ್ಲಿ ಇದು 4ನೇ ಸ್ಥಾನಕ್ಕೆ ಬಂತು. ಆ ವರ್ಷ ಈ ತಂಡವು ಉತ್ತಮವಾದ ಫಾರ್ಮ್ನಲ್ಲಿತ್ತು. ಆ ವರ್ಷ ಫೈನಲ್ನವರೆಗೂ ಬಂದ ಡೆಕ್ಕನ್ ಚಾರ್ಜರ್ಸ್ RCB ತಂಡವನ್ನ ಸೋಲಿಸಿ ಕಪ್ ಗೆಲ್ಲುವಲ್ಲಿ ಯಶಸ್ವಿ ಆಯಿತು. ಆದ್ರಿಂದ ಈ ತಂಡಕ್ಕೆ ಆಗ ಅಭಿಮಾನಿಗಳು ಸಹ ಹೆಚ್ಚಾಗ್ತಾರೆ. ಆ ಸಮಯದಲ್ಲಿ RCB, CSK ಹಾಗೂ ಮುಂಬೈ ತಂಡಗಳಿಗಿದ್ದ ಹಾಗೆಯೇ ಈ ತಂಡಕ್ಕೂ ಸಹ ಫ್ಯಾನ್ ಫಾಲೋವಿಂಗ್ ಮತ್ತು ಜನಪ್ರಿಯತೆ ಹೆಚ್ಚಾಯಿತು. 2010ರಲ್ಲಿ ಈ ತಂಡವು ಸೆಮಿಫೈನಲ್ಗೆ ಬಂದಿತ್ತು. ಆಗ ಚೆನ್ನೈ ತಂಡದೆದುರು ಆಡಿ ಈ ತಂಡವು 30 ರನ್ಗಳ ಅಂತರದಲ್ಲಿ ಸೋಲನ್ನನುಭವಿಸುತ್ತೆ. ಮುಂದೆ 2011ರಲ್ಲಿ ಡೆಕ್ಕನ್ ತಂಡಕ್ಕೆ ಶ್ರೀಲಂಕಾದ ಕುಮಾರ್ ಸಂಗಕ್ಕಾರ ನಾಯಕರಾಗ್ತಾರೆ. ಆದರೆ ಇವರು ಅಷ್ಟು ಉತ್ತಮ ಪ್ರದರ್ಶನ ನೀಡದ ಕಾರಣ ಆ ವರ್ಷ ಈ ತಂಡವು ಪಾಯಿಂಟ್ಸ್ ಟೇಬಲ್ನಲ್ಲಿ 7ನೇ ಸ್ಥಾನಕ್ಕೆ ಕುಸಿಯಿತು. 2012ರ ವರ್ಷ ಈ ತಂಡಕ್ಕೆ ಅದೇ ತನ್ನ IPLನ ಕೊನೆಯ ಸೀಸನ್. ಈ ವರ್ಷವೂ ಸಹ ಕುಮಾರ್ ಸಂಗಕ್ಕಾರ ಅವರೇ ನಾಯಕರಾಗಿದ್ರು. ಈ ವರ್ಷ ಕೂಡ ಡೆಕ್ಕನ್ ಚಾರ್ಜರ್ಸ್ ತಂಡ ಅಂತಹ ಹೇಳಿಕೊಳ್ಳುವ ಪ್ರದರ್ಶನ ಕೊಡಲಿಲ್ಲ.
ಆ ವರ್ಷ ಅದು ಪಾಯಿಂಟ್ ಟೇಬಲ್ನಲ್ಲಿ 8ನೇ ಸ್ಥಾನದಲ್ಲಿತ್ತು. ಆ ವರ್ಷದ ಮೇನಲ್ಲಿ ಅದರ ಸೀಸನ್ ಮುಗಿಯಿತು. ಆಗ ಡೆಕ್ಕನ್ ಕ್ರೋನಿಕಲ್ ಸಂಸ್ಥೆಯು ಫಿನಾನ್ಷಿಯಲ್ ಕ್ರೈಸಿಸ್ನಲ್ಲಿ ಇರೋದಾಗಿ ವರದಿಗಳು ಬರಲಾರಂಭಿಸಿದವು. ಹಾಗೂ ಆರ್ಥಿಕ ಸಂಕಷ್ಟದಿಂದ ಈ ಸಂಸ್ಥೆಗೆ ಡೆಕ್ಕನ್ ಚಾರ್ಜರ್ಸ್ ತಂಡವನ್ನು ಮುನ್ನಡೆಸೋದು ಕಷ್ಟವಾಯಿತು. ಅವರ ಪರಿಸ್ಥಿತಿ ಎಷ್ಟರ ಮಟ್ಟಿಗೆ ತಲುಪಿತ್ತೆಂದರೆ ಆಟಗಾರರ ಸ್ಯಾಲರಿ ಕೂಡ ಅವರಿಗೆ ಕೊಡಲಾರದ ಪರಿಸ್ಥಿತಿಗೆ ತಲುಪಿತ್ತು. ಈ ತಂಡಕ್ಕೆ IPL ಬೋರ್ಡ್ನಿಂದ ಒಂದು ನೋಟಿಸ್ ಬಂತು. ಅದರಲ್ಲಿ ಆಗಸ್ಟ್ 10ರ ಒಳಗಾಗಿ ಫ್ರಾಂಚೈಸಿಯು ಆಟಗಾರರ ಸ್ಯಾಲರಿಯನ್ನ ಕೊಡಲೇಬೇಕೆಂದು ಬರೆದಿದ್ದರು. ಡೆಡ್ಲೈನ್ನ ಅವಧಿಯ ಒಳಗೆ ಅದು ಅವರ ಸ್ಯಾಲರಿ ಕ್ಲಿಯರ್ ಮಾಡದೇ ಹೋದಲ್ಲಿ ಅದರ ವಿರುದ್ಧ ಬಿಸಿಸಿಐ ಕಠಿಣ ಕ್ರಮ ಜರುಗಿಸುವ ಬಗ್ಗೆ ಆದೇಶವಿತ್ತು. ಆದರೆ ಗಡುವು ಮುಗಿದರೂ ಸಹ ಈ ತಂಡಕ್ಕೆ ಅಷ್ಟು ಹಣ ಕೊಡಲಾಗಲಿಲ್ಲ. ಆ ವರ್ಷದ ಆಗಸ್ಟ್ 14ರಂದು ಅದರ ತಂಡದ ಮಾಲೀಕರು ಹಾಗೂ ಅದರ ಚೇರ್ಮನ್ ಆದ ವೆಂಕಟರಾನ ರೆಡ್ಡಿ ಬಿಸಿಸಿಐ ಮತ್ತು IPLನ ಗವರ್ನಿಂಗ್ ಕೌನ್ಸಿಲ್ನ ಜೊತೆ ಈ ವಿಷಯವಾಗಿ ಒಂದು ಮಹತ್ವದ ಮೀಟಿಂಗ್ ಅರೇಂಜ್ ಮಾಡ್ತಾರೆ. ಈ ಸಭೆಯಲ್ಲಿ ಮುಖ್ಯವಾಗಿ ಮೂರು ಸಂಗತಿಗಳ ಬಗ್ಗೆ ಚರ್ಚೆ ಮಾಡಲಾಯಿತು. ಮೊದಲನೆಯದ್ದು ಆಟಗಾರರ ಸ್ಯಾಲರಿ ಸಂಪೂರ್ಣ ಕ್ಲಿಯರ್ ಮಾಡುವ ಬಗ್ಗೆ, ಇದು ಅದರ ಪೆಂಡಿಂಗ್ ಪೇಮೆಂಟ್ಗೆ ಸಂಬಂಧಿಸಿದ ವಿಷಯವಾಗಿತ್ತು. ಇನ್ನು ಎರಡನೇದಾಗಿ ಡೆಕ್ಕನ್ ಕ್ರೋನಿಕಲ್ ಸಂಸ್ಥೆ ದಿವಾಳಿ ಅಂಚಿನಲ್ಲಿದೆ ಎಂದು Industrial Financial Corporation of India ಸಂಸ್ಥೆಯು ನೀಡಿದ ಅರ್ಜಿಯ ಬಗ್ಗೆ ಹಾಗೂ ಮೂರನೇದಾಗಿ ಫ್ರಾಂಚೈಸಿ ಹಾಗೂ ಬ್ಯಾಂಕ್ಗಳ ನಡುವಿನ ಒಪ್ಪಂದದ ಬಗ್ಗೆ ಚರ್ಚೆ ನಡೆಸಲಾಯಿತು. ಈ ಎಲ್ಲ ಚರ್ಚೆಯ ಬಳಿಕ ಡೆಕ್ಕನ್ ಚಾರ್ಜರ್ಸ್ ತಂಡಕ್ಕೆ ಒಂದು ತಿಂಗಳ ಗಡುವು ವಿಸ್ತರಣೆ ಮಾಡಿ ಸೆಪ್ಟೆಂಬರ್ 15ರ ಒಳಗೆ ಎಲ್ಲ ಬಾಕಿ ಮೊತ್ತ ಕ್ಲಿಯರ್ ಮಾಡಬೇಕೆಂದು ಆದೇಶ ನೀಡಲಾಯಿತು. ಅಕಸ್ಮಾತ್ ಈ ಕಾಲಾವಕಾಶದಲ್ಲಿ ಅದು ಕ್ಲಿಯರ್ ಮಾಡದೆ ಹೋದಲ್ಲಿ IPLನಿಂದಲೇ ಈ ಫ್ರಾಂಚೈಸಿಯನ್ನ ರದ್ದು ಮಾಡೋದಾಗಿ ಇನ್ನೂ ಒಂದು ನೋಟಿಸ್ ಹೊರಡಿಸಿದ್ರು. ಆಗ ಡೆಕ್ಕನ್ ತಂಡವು ತಾನು ಎಸ್ ಬ್ಯಾಂಕ್ನ ಸಹಾಯದಿಂದ ಆದಷ್ಟು ಬೇಗ ಎಲ್ಲ ಬಾಕಿಯನ್ನ ತೀರಿಸುವ ಬಗ್ಗೆ ಯೋಚಿಸಿತ್ತು. ಆದರೆ ಗಡುವು ಮುಗಿಯುವ ಒಂದು ದಿನ ಮುಂಚೆ ಅಂದರೆ ಸೆಪ್ಟೆಂಬರ್ 14ರಂದು ಬಿಸಿಸಿಐ ಒಂದು ಎಮರ್ಜೆನ್ಸಿ ಹಾಗೂ ಗುಪ್ತ ಸಭೆಯನ್ನ ಏರ್ಪಡಿಸಿ, ಇದು IPLನ ಘನತೆಯ ಪ್ರಶ್ನೆ, ಬಿಸಿಸಿಐಗೆ ಒಂದು ಸಾಮಾಜಿಕ ಗೌರವದ ಸ್ಥಾನವಿದೆ, ಡೆಕ್ಕನ್ ತಂಡವು ತನ್ನೆಲ್ಲ ಒಪ್ಪಂದವನ್ನ ಮೀರಿ ದುರ್ನಡತೆ ತೋರ್ತಾ ಇದೆ, ಇದೇ ರೀತಿ ಮುಂದುವರೆದರೆ ಈ ತಂಡದಿಂದ IPL ಬಗ್ಗೆ ಇರುವ ಜನಾಭಿಪ್ರಾಯ ಬದಲಾಗಬಹುದು, ಹೀಗಾಗಿ ಈ ತಂಡವನ್ನ IPLನ ಹಿತದೃಷ್ಟಿಯಿಂದ ತೆಗೆದು ಹಾಕೋದೇ ಸೂಕ್ತವೆಂದು ತೀರ್ಮಾನಿಸಲಾಯಿತು. ಹೀಗೆ ತೀರ್ಮಾನಕ್ಕೆ ಬಂದ ಬಿಸಿಸಿಐ ಗಡುವು ನೀಡಿದ್ದ ಒಂದು ದಿನಕ್ಕೂ ಮುಂಚೆಯೇ ಡೆಕ್ಕನ್ ಚಾರ್ಜರ್ಸ್ ತಂಡವನ್ನ ರದ್ದು ಮಾಡಿತು. ಈ ವಿಷಯ ಗೊತ್ತಾಗ್ತಾ ಇದ್ದ ಹಾಗೆ ಡೆಕ್ಕನ್ ಚಾರ್ಜರ್ಸ್ ತಂಡದ ಮುಖ್ಯಸ್ಥರು ಇದರ ವಿರುದ್ಧ ವಾದಿಸಿದ್ರು. ಗಡುವು ಕೊಟ್ಟ ಅವಧಿಯ ಒಂದು ದಿನಕ್ಕೂ ಮುನ್ನ ಹೇಗೆ ರದ್ದು ಮಾಡಲು ಸಾಧ್ಯ ಎಂದು ಪ್ರಶ್ನೆ ಮಾಡಿದ್ರು. ಆದರೆ ಡೆಕ್ಕನ್ ಕ್ರಾನಿಕಲ್ ನ್ಯೂಸ್ ಪೇಪರ್ ಸಂಸ್ಥೆಯು ನಷ್ಟಕ್ಕೆ ಸಿಲುಕಿ ದಿವಾಳಿಯಾಗುವ ಪರಿಸ್ಥಿತಿಗೆ ಬಂದಿತ್ತು. ಅತೀವ ನಷ್ಟದಲ್ಲಿದ್ದರೂ ಕೂಡ ಇದು ಬಿಸಿಸಿಐ ವಿರುದ್ಧ ಕೇಸ್ ಹಾಕುತ್ತದೆ ಹಾಗೂ ಮತ್ತೊಂದೆಡೆ ತಮ್ಮ ಡೆಕ್ಕನ್ ಚಾರ್ಜರ್ಸ್ ತಂಡವನ್ನ ಮಾರಾಟ ಮಾಡಲು ಮುಂದಾಗುತ್ತದೆ. ಈ ಸಮಯದಲ್ಲಿ ಬಾಂಬೆ ಹೈಕೋರ್ಟ್ ಮಹತ್ವದ ತೀರ್ಪೊಂದನ್ನು ನೀಡುತ್ತದೆ. ಅದು ಬಿಸಿಸಿಐಗೆ 4,800 ಕೋಟಿ ರೂಪಾಯಿಗಳ ದಂಡ ವಿಧಿಸುತ್ತೆ. ಈ ಮೂಲಕ ಇಲ್ಲಿ ತಪ್ಪು ಮಾಡಿದ್ದು ಬಿಸಿಸಿಐ ಎಂದು ಕೋರ್ಟ್ ಆರೋಪ ಮಾಡುತ್ತೆ. ಇಷ್ಟು ಹಣದ ಜೊತೆ ಈ ತಂಡಕ್ಕಾಗಿರುವ ಎಲ್ಲ ನಷ್ಟವನ್ನ ಸಹ ಬಿಸಿಸಿಐ ಈಗ ಅದಕ್ಕೆ ದಂಡದ ರೂಪದಲ್ಲಿ ಕೊಡಬೇಕೆಂದು ಕೋರ್ಟ್ ಆದೇಶ ವಿಧಿಸುತ್ತೆ. ಇಷ್ಟು ಹಣವನ್ನ ಬಿಸಿಸಿಐ ಡೆಕ್ಕನ್ ತಂಡಕ್ಕೆ ಕೊಟ್ಟಿತಾ ಇಲ್ವಾ ಎಂದು ತಿಳಿಯುವ ಮೊದಲು ಈ ಡೆಕ್ಕನ್ ಚಾರ್ಜರ್ಸ್ ತಂಡವು ಸನ್ರೈಸರ್ಸ್ ಹೈದರಾಬಾದ್ ಆಗಿ ಬದಲಾದದ್ದು ಹೇಗೆಂದು ತಿಳಿಯೋಣ. ಡೆಕ್ಕನ್ ತಂಡವನ್ನ ಖರೀದಿಸಲು ಇಲ್ಲಿ ಎರಡು ದೊಡ್ಡ ಸಂಸ್ಥೆಗಳು ಮುಂದೆ ಬಂದವು. ಅವುಗಳಲ್ಲಿ ಒಂದು ಹೈದರಾಬಾದ್ನಲ್ಲಿದ್ದ PVP ventures limited ಎಂಬ ಸಂಸ್ಥೆ, ಇನ್ನೊಂದು ಚೆನ್ನೈನಲ್ಲಿರುವ ಸನ್ ಟಿವಿ ನೆಟ್ವರ್ಕ್ ಕಂಪನಿ. ಈ ತಂಡಕ್ಕೆ PVP ಸಂಸ್ಥೆಯು ವರ್ಷಕ್ಕೆ ಕೇವಲ 29 ಕೋಟಿ ರೂಪಾಯಿಗಳನ್ನು ಮಾತ್ರವೇ ತಾನು ಸ್ಪಾನ್ಸರ್ ಮಾಡುವ ಬಗ್ಗೆ ತಿಳಿಸಿತು. ಆದರೆ ಸನ್ ಟಿವಿ ಸಂಸ್ಥೆಯು ವರ್ಷಕ್ಕೆ 85 ಕೋಟಿ ರೂಪಾಯಿಗಳನ್ನು ತಂಡದ ಫ್ರಾಂಚೈಸಿಗೆ ಕೊಡಲು ಮುಂದೆ ಬಂತು. ಈ ಮೂಲಕ ಡೆಕ್ಕನ್ ಚಾರ್ಜರ್ಸ್ ಹೆಸರಿನಲ್ಲಿದ್ದ ತಂಡವು ಸನ್ ಟಿವಿ ನೆಟ್ವರ್ಕ್ನ ಪಾಲಾಯಿತು. ಅದೇ ಕಾರಣಕ್ಕೆ ತಂಡಕ್ಕೂ ಸಹ ಹೊಸದಾಗಿ ಅವರದೇ ಹೆಸರಿನಲ್ಲಿ ಸನ್ ರೈಸರ್ಸ್ ಎಂದು ನಾಮಕರಣ ಮಾಡಲಾಯಿತು. ಹೀಗೆ IPLನಲ್ಲಿ ಹೊಸದೊಂದು ತಂಡವು ಜನ್ಮ ತಾಳಿತು. ಸನ್ ಟಿವಿಯು ದೇಶದ ಅತಿ ದೊಡ್ಡ ಟೆಲಿ ಬ್ರ್ಯಾಂಡ್ ಕ್ಯಾಸ್ಟಿಂಗ್ ಸಂಸ್ಥೆ ಎಂದು ಹೆಸರು ಪಡೆದಿದೆ. ಇದರ ಓನರ್ ಕಲಾನಿಧಿ ಮಾರನ್ ಈ ತಂಡದ ಮಾಲೀಕರಾಗಿ ಅದನ್ನ ಮುನ್ನಡೆಸ್ತಾ ಇದ್ದಾರೆ. 2012ರಲ್ಲಿ ಇದೆಲ್ಲ ನಡೆದಿದ್ದು. ಈ ಹೊಸ ತಂಡಕ್ಕೆ ಡೆಕ್ಕನ್ ತಂಡದ ಆಟಗಾರರನ್ನೇ ಹಾಕಿಕೊಂಡು ಮುಂದುವರಿಸಲಾಯಿತು. ಆ ವರ್ಷವೂ ಸಹ ಕುಮಾರ್ ಸಂಗರ್ಕಾರ ಈ ತಂಡದ ನಾಯಕರಾಗಿದ್ದರು. ಆದರೆ 2012ರಲ್ಲಿ ಸನ್ರೈಸರ್ಸ್ ತಂಡ ಅಷ್ಟು ಉತ್ತಮ ಪ್ರದರ್ಶನ ನೀಡದ ಕಾರಣ ಕುಮಾರ್ ಸಂಗರ್ಕಾರ ಅವರನ್ನ ತಂಡದಿಂದ ಹೊರಗಿಡಲಾಯಿತು. ಮರುವರ್ಷ ಕ್ಯಾಮರೂನ್ ವೈಟ್ ಅವರನ್ನ ಈ ತಂಡದ ಹೊಸ ನಾಯಕರನ್ನಾಗಿ ಮಾಡಲಾಯಿತು. ಇವರ ನಾಯಕತ್ವದಲ್ಲಿ ತಂಡವು ಉತ್ತಮವಾಗಿ ಫಾರ್ಮ್ಗೆ ಬಂತು. 2013ರಲ್ಲಿ ಇದು ಪಾಯಿಂಟ್ ಟೇಬಲ್ನಲ್ಲಿ 4ನೇ ಸ್ಥಾನದಲ್ಲಿತ್ತು. ಆದರೆ ರಾಜಸ್ಥಾನ್ ರಾಯಲ್ಸ್ ತಂಡದೆದುರು ಇದು ಸೋಲುತ್ತದೆ. ಮುಂದೆ ಶಿಖರ್ ಧವನ್ ಅವರನ್ನ ಈ ತಂಡದ ನಾಯಕರನ್ನಾಗಿ ಮಾಡಲಾಗುತ್ತೆ. ಈ ಸಮಯದಲ್ಲಿ ಇದು 6ನೇ ಸ್ಥಾನದಲ್ಲಿದ್ದು ಅಷ್ಟು ಉತ್ತಮವಾಗಿ ಆಡಲಿಲ್ಲ. 2015ರಲ್ಲಿ ಡೇವಿಡ್ ವಾರ್ನರ್ ಅವರನ್ನ ಈ ತಂಡದ ನಾಯಕರನ್ನಾಗಿ ಮಾಡಲಾಗುತ್ತೆ. ಆದರೂ ಸಹ ಅದು 6ನೇ ಸ್ಥಾನದಲ್ಲೇ ಇತ್ತು. 2016ರ ಸೀಸನ್ನಲ್ಲಿ ಈ ತಂಡಕ್ಕೆ ಒಂದು ರೀತಿಯ ಗೇಮ್ ಚೇಂಜರ್ ಸೀಸನ್ ಆಗಿತ್ತು. ತಂಡದ ನಾಯಕರಾದ ಡೇವಿಡ್ ಸಹಿತ ಇತರೆ ಆಟಗಾರರಾದ ಭುವನೇಶ್ವರ್ ಕುಮಾರ್, ಶಿಖರ್ ಧವನ್ ಮುಂತಾದವರು ಆಗ ಉತ್ತಮ ಫಾರ್ಮ್ನಲ್ಲಿದ್ದರು. ಇವರಲ್ಲದೆ ತಂಡದ ಇತರೆ ಆಟಗಾರರು ಸಹ ಉತ್ತಮವಾಗಿ ಆಡಿದ್ರು. ಈ ಸೀಸನ್ನಲ್ಲಿ ಕೋಲ್ಕತ್ತಾ ಹಾಗೂ ಗುಜರಾತ್ ಲಯನ್ಸ್ ತಂಡಗಳನ್ನು ದಾಟಿ ಇದು ಟಾಪ್ 2ಗೆ ಬಂತು ಹಾಗೂ RCB ತಂಡದ ವಿರುದ್ಧ ಫೈನಲ್ಸ್ನಲ್ಲಿ ಉತ್ತಮವಾಗಿ ಆಡಿ ಬೆಂಗಳೂರು ತಂಡವನ್ನ ಸೋಲಿಸಿ ಆ ವರ್ಷದ ಕಪ್ ಗೆಲ್ಲುತ್ತದೆ. ಈ ಸೀಸನ್ ಹೈದರಾಬಾದ್ ತಂಡಕ್ಕೆ ವಿಶೇಷ ಎಂದು ಹೇಳಿದ್ದು, ಮುಂದೆ ಕಾವ್ಯ ಮಾರನ್ ಈ ತಂಡದ CEO ಆಗಿ ಆಯ್ಕೆಯಾಗಿ ಇದುವರೆಗೂ ಸಹ ಮುಂದುವರಿಸಿಕೊಂಡು ಬಂದಿದ್ದಾರೆ. ಈ ತಂಡದ ಪ್ರತಿ ಮ್ಯಾಚ್ ನಡೆಯುವಾಗಲೂ ಸಹ ಅವರು ಮೈದಾನದಲ್ಲಿದ್ದು ತಂಡಕ್ಕೆ ಹಾಗೂ ಇದರ ಆಟಗಾರರಿಗೆ ಪ್ರೋತ್ಸಾಹಿಸುತ್ತಾರೆ. ಈಗ ಪ್ಯಾಟ್ ಕಮಿನ್ಸ್ ಅವರು ಈ ತಂಡದ ನಾಯಕರಾಗಿದ್ದಾರೆ. ಟ್ರಾವಿಸ್ ಹೆಡ್ ಮುಂತಾದ ಬಲಿಷ್ಠ ಆಟಗಾರರನ್ನ ಈ ತಂಡ ಒಳಗೊಂಡಿದೆ. ಈ ವರ್ಷವೂ ಕೂಡ ಕಪ್ ಗೆಲ್ಲುವ ಕನಸನ್ನ ಈ ತಂಡ ಕಾಣುತ್ತಿದೆ. ಅಭಿಮಾನಿಗಳು ಕೂಡ ಈ ನಿರೀಕ್ಷೆಯಲ್ಲಿದ್ದಾರೆ. ಇನ್ನು ಆಗಲೇ ಹೇಳಿದಂತೆ ಈ ತಂಡಕ್ಕೆ ತಾನು ಕೊಡಬೇಕಿದ್ದ 4,000 ಕೋಟಿಗೂ ಹೆಚ್ಚಿನ ಮೊತ್ತದ ಹಣವನ್ನ ಕೋರ್ಟ್ ಆದೇಶದಂತೆ ಬಿಸಿಸಿಐ ಕೊಟ್ಟಿತಾ ಎಂದು ಕೇಳಿದರೆ, ಈ ಮೊತ್ತದ ಪ್ರಮಾಣವನ್ನ ಅದು 35 ಕೋಟಿಗೆ ಇಳಿಸಿ ಅಷ್ಟು ಹಣವನ್ನ ತಂಡಕ್ಕೆ ಕೊಟ್ಟಿತು. ಅಂದ್ರೆ ಇಲ್ಲಿ ಬಿಸಿಸಿಐ ಸಂಸ್ಥೆಯೇ ಕೋರ್ಟ್ ಕೇಸ್ನಲ್ಲಿ ಗೆದ್ದಿತು. ಹೆಚ್ಚು ಹಣ ಕೊಡೋದ್ರಿಂದ ಅದು ಹೇಗೋ ತನ್ನ ಬುದ್ಧಿ ಬಳಸಿ ಇಲ್ಲಿ ಪಾರಾಗೋದ್ರಲ್ಲಿ ಯಶಸ್ವಿಯಾಯಿತು. ಇದಿಷ್ಟು ಸಹ ಹೈದರಾಬಾದ್ ತಂಡದ ಕುರಿತಾಗಿ ನೀವಿಲ್ಲಿ ತಿಳಿಯಬಹುದಾದ ಒಂದಷ್ಟು ವಿಷಯಗಳು. ಹೈದರಾಬಾದ್ ತಂಡದ ಈಗಿನ ಬ್ಯಾಟಿಂಗ್ ಲೈನ್ ಅಪ್ ಹೇಗಿದೆ? ಕಾಮೆಂಟ್ ಮಾಡಿ.